ನಮಸ್ಕಾರ ವೀಕ್ಷಕರೆಲ್ಲರಿಗೂ. ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಥವಾ ಇಲ್ಲವೆಂದು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಯಾವ ಥರ ತಿಳ್ಕೊಳ್ಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಗಾಜಿನ ಗ್ಲಾಸನ್ನು ತಗೊಂಡಿದ್ದೀನಿ, ಜೊತೆಗೆ ಒಂದು ಲಿಂಬೆ ಹಣ್ಣು. ನೀವು ನೋಡಿ, ಈ ಪ್ರಯೋಗಕ್ಕೆ ನೀವು ಗಾಜಿನ ಗ್ಲಾಸನ್ನೇ ತೆಗೆದುಕೊಳ್ಬೇಕಾಗತ್ತೆ. ಯಾವುದೇ ರೀತಿ ಪ್ಲಾಸ್ಟಿಕ್ ಆಗಲಿ ಸ್ಟೀಲ್ ಆಗಲಿ ಉಪಯೋಗಿಸುವಂತಿಲ್ಲ. ನೋಡಿ, ಗಾಜಿನ ಗ್ಲಾಸು, ಅದರಲ್ಲಿ ನೀರನ್ನು ತುಂಬಿಸ್ಕೊಂಡು ಇಟ್ಕೊಂಡಿದ್ದೀನಿ, ಜೊತೆಗೆ ಒಂದು ನಿಂಬೆಹಣ್ಣು. ನೋಡಿ, ನಿಮ್ಮ ಮನೆಯಲ್ಲಿ ಏನಾದರೂ ನಿಮಗೆ ನೆಗೆಟಿವ್ ಎನರ್ಜಿ ಇದೆ ಅಂತ ಕನ್ಫರ್ಮೇಷನ್ ಬೇಕು ಅಂದರೆ ನೀವು ಈ ಪ್ರಯೋಗವನ್ನು ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಥವಾ ಇಲ್ಲವೆಂದು ತಿಳ್ಕೊಳ್ಬೇಕಾಗಿದ್ದಲ್ಲಿ ಈ ಪ್ರಯೋಗವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ತುಂಬ ಅಂದರೆ ತುಂಬ ಸರಳವಾಗಿ ಮಾಡುವಂತಹ ಒಂದು ತುಂಬಾ ಸರಳವಾಗಿ ಮಾಡುವಂತಹ ಒಂದು ಪರಿಹಾರ ಇದಾಗಿದೆ. ಸಾಮಾನ್ಯವಾಗಿ ನೀವೆಲ್ಲರೂ ನೋಡಿರ್ತೀರ, ಕೆಲವು ಜನ ಮನೆಯಲ್ಲಿ ಕೂಡ ಈ ಥರ ನಿಂಬೆ ಹಣ್ಣನ್ನು ಒಂದು ಗಾಜಿನ ಗ್ಲಾಸದಲ್ಲಿ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಡಿರ್ತಾರೆ. ಇನ್ನು ಕೆಲವೊಬ್ಬರು ನೀವು ಅಂಗಡಿಗಳಲ್ಲಿ ಕೂಡ ಪರೀಕ್ಷೆ ಮಾಡಿರಬಹುದು, ಅಂದರೆ ಅಂಗಡಿಯಲ್ಲಿ ಕೂಡ ನೀವು ನೋಡಿರಬಹುದು, ಕೆಲವೊಬ್ಬರು ಅಂಗಡಿಗಳಲ್ಲಿ ಈ ಥರ ಗಾಜಿನ ಗ್ಲಾಸಿನಲ್ಲಿ ನಿಂಬೆ ಹಣ್ಣನ್ನು ಇಟ್ಕೊಂಡಿರ್ತಾರೆ. ಯಾಕೆ ಇಟ್ಕೊಂಡಿರ್ತಾರೆ ಅಂತ ಕೂಡ ಇಲ್ಲಿ ಹೇಳ್ತೀನಿ ನೋಡಿ. ಯಾಕೆ ಇಟ್ಕೊಂಡಿರ್ತಾರೆ ಅಂದರೆ ಅಂಗಡಿಗೆ ಸಾಕಷ್ಟು ಜನ ಬಂದು ಹೋಗ್ತಾ ಇರ್ತಾರೆ. ಬಂದು ಹೋಗುವಾಗ ನೋಡಿ, ಎಲ್ಲರ ಮನಸ್ಸು ಎಲ್ಲರ ಕಣ್ಣು ಒಳ್ಳೆಯದಾಗಿರೋದಿಲ್ಲ. ಆ ಅಂಥವರ ಕೆಟ್ಟ ಕಣ್ಣಾಗಲಿ ಕೆಟ್ಟ ಆಲೋಚನೆ ಏನೇ ಇರಲಿ, ಅಂಥದ್ದು ಯಾವುದು ಕೂಡ ಅವರ ಅಂಗಡಿಯಲ್ಲಿ ಅಥವಾ ಮನೆಯಲ್ಲಿ ಯಾರಾದರೂ ಬಂದು ಹೋದರೂ ಕೂಡ ಯಾವುದೇ ರೀತಿಯ ಕೆಟ್ಟ ಕಣ್ಣಿನ ದೃಷ್ಟಿ ನಮ್ಮ ಕುಟುಂಬಕ್ಕೆ ತಗಲ್ಬಾರ್ದು ಅಂತ ಇಟ್ಕೊಳ್ತಾರೆ. ನೋಡಿ, ಇವಾಗ ನಾನೇನು ಮಾಡ್ತಿದ್ದೀನಿ ಅಂದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಥವಾ ಇಲ್ಲ ಅಂತ ತಿಳ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಗಾಜಿನ ಗ್ಲಾಸನ್ನು ತಗೊಂಡಿದ್ದೀನಿ, ಜೊತೆಗೆ ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ನೋಡಿ, ಈ ಪ್ರಯೋಗಕ್ಕೆ ನೀವು ಗಾಜಿನ ಗ್ಲಾಸೇ ತಗೊಳ್ಬೇಕು. ನೋಡಿ, ಸ್ಟೀಲ್ದಾಗಿರಲಿ ಪ್ಲಾಸ್ಟಿಕ್ದಾಗಿರಲಿ ಇದಕ್ಕೆ ಉಪಯೋಗಿಸುವಂತಿಲ್ಲ. ಬರೀ ಇಪ್ಪತ್ನಾಲ್ಕು ಗಂಟೆಗಳಲ್ಲಿಯೇ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೇ ಇಲ್ಲ ಅಂತ ತಿಳ್ಕೊಳ್ಬಹುದು. ಜಸ್ಟ್ ಟ್ವೆಂಟಿ ಫೋರ್ ಅವರ್ಸಿನಲ್ಲಿಯೇ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾಗಿದೆ ಈ ರಿಸಲ್ಟು. ನೋಡಿ, ನೀವೇನು ಮಾಡಬೇಕಂದ್ರೆ ಮೊದಲಿಗೆ ಹೇಳ್ತಾ ಇದ್ದೀನಿ, ಈ ಪರಿಹಾರವನ್ನು ನೀವು ರವಿವಾರ ದಿವಸ ಮಾತ್ರ ಮಾಡ್ಕೊಳ್ಬೇಕಾಗತ್ತಾ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ಯಾವ ದಿವಸ ಬಂದರೂ ಕೂಡ ಪರವಾಗಿಲ್ಲ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಯಾವ ದಿವಸ ಬರುತ್ತೆ ಆವಾಗ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಮೊದಲಿಗೆ ಏನು ಮಾಡ್ಬೇಕನ್ನೋಣ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಗಾಜಿನ ಗ್ಲಾಸಲ್ಲಿ ನೀರು ತುಂಬಿಸ್ಕೊಂಡಿದ್ದೀನಿ, ನಿಂಬೆ ಹಣ್ಣನ್ನು ತಗೊಂಡಿದ್ದೀನಿ. ಕಾಯಿ ಆಗಿದ್ರೂ ಪರವಾಗಿಲ್ಲ, ಹಣ್ಣಾದರೂ ಪರವಾಗಿಲ್ಲ. ನೀವೇನು ಮಾಡಬೇಕಂದ್ರೆ ಇದನ್ನು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತಲ್ವ, ಮನೆ ಆಗಿದ್ರೂ ಪರವಾಗಿಲ್ಲ, ಅಂಗಡಿ ಆಗಿದ್ರೂ ಪರವಾಗಿಲ್ಲ, ಮೇನ್ ಡೋರ್ ಅಂತ ಇದ್ದೇ ಇರುತ್ತೆ. ಏನು ಮಾಡ್ಬೇಕಂದ್ರೆ ಮೇನ್ ಡೋರ್ಗೆ ನೀವು ಮೇಲಿಂದ ಕೆಳಗಡೆ ಮೂರು ಸಲ, ಮೇಲಿಂದ ಕೆಳಗಡೆ ಮೂರು ಸಲ ಈ ಥರ ನೀವು ಇಳಿಸ್ಬೇಕಾಗುತ್ತೆ. ಇಳಿಸ್ಬಿಟ್ಟು ನೀವು ಈ ನಿಂಬೆ ಹಣ್ಣನ್ನು, ಅಂದರೆ ನೀವು ಮುಂಚೆ ಏನು ಮಾಡಬೇಕಂದ್ರೆ ಗ್ಲಾಸ್ ಹೊರಗಡೆ ಇಟ್ಕೊಳ್ಬೇಕು. ಇಳಿಸಿದಂತಹ ನಿಂಬೆ ಹಣ್ಣನ್ನು ಯಾವುದೇ ಕಾರಣಕ್ಕೂ ಕೂಡ ಮನೆಯೊಳಗೆ ತರಬಾರ್ದು. ನೀವು ಮನೆಗೆ ಇಳಿಸಿದ್ದೀರಾ, ಹೊರಗಡೆನೆ ಮುಂಚೆ ಗ್ಲಾಸ್ ಇಟ್ಕೊಳ್ಬೇಕು. ಗ್ಲಾಸ್ ಇಟ್ಕೊಂಡು ಇಳಿಸ್ತೀರಲ್ವ ಈ ನಿಂಬೆ ಹಣ್ಣನ್ನು ಈ ಥರ ನೀರಲ್ಲಿ ಹಾಕಬೇಕಾಗತ್ತೆ. ಇಟ್ಬಿಡ್ತೀರಾ ನೋಡಿ, ಸೈಡಿಗೆ ಇಟ್ಬಿಡಿ, ಯಾರು ಅದಕ್ಕೆ ಕೈಯನ್ನು ಹಚ್ಚೋ ಹಾಗಿಲ್ಲ, ಇಟ್ಬಿಡಿ. ನೀವೇನಾದರೂ ಇವತ್ತು ಸಂಜೆ ಆರು ಗಂಟೆಗೆ ಮಾಡ್ಕೊಂಡಿದ್ದೀರಾ ಅಂದರೆ ರವಿವಾರ ಸಂಜೆ ಆರು ಗಂಟೆಗೆ ಮಾಡ್ಕೊಂಡಿದ್ದೀರಾ, ನೆಕ್ಸ್ಟ್ ಡೇ ಸೋಮವಾರವರೆಗೂ ನೀವು, ಸೋಮವಾರ ಸಂಜೆ ಆರು ಗಂಟೆವರೆಗೂ ನೀವು ಕಾಯಬೇಕಾಗತ್ತೆ ರಿಸಲ್ಟ್ಗೋಸ್ಕರ. ನೋಡಿ, ಈ ಥರ ನಿಂಬೆಹಣ್ಣು ನೀರಲ್ಲಿ ನೀವು ಹಾಕಬೇಕಾಗತ್ತೆ. ಇಪ್ಪತ್ನಾಲ್ಕು ಗಂಟೆ ಆಗುತ್ತೆ. ಇಪ್ಪತ್ನಾಲ್ಕು ಗಂಟೆ ಆದ ನಂತರ ನಿಮಗೆ ರಿಸಲ್ಟ್ ಅರ್ಥ ಆಗುತ್ತೆ. ನೋಡಿ, ಯಾವ ಥರ ಅಂದರೆ ನೋಡಿ, ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ನಿಂಬೆಹಣ್ಣು ಕೆಳಗಡೆನೆ ಕೂತ್ಕೊಂಡು ಬಿಟ್ಟಿರುತ್ತೆ. ಇಲ್ಲ ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ನಿಂಬೆಹಣ್ಣು ಕೆಳಗಡೆ ಕೂತ್ಕೊಂಡು ಬಿಟ್ಟಿರುತ್ತೆ. ನೆಗೆಟಿವ್ ಎನರ್ಜಿ ಏನೂ ಇಲ್ಲ, ನಾರ್ಮಲ್ ಇದೆ ಅಂದರೆ ನಿಂಬೆಹಣ್ಣು ಮೇಲ್ ತೀರ್ತಾ ಇರುತ್ತೆ. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೀವೇನು ಮಾಡಬೇಕು ಅಂದರೆ ನೆಕ್ಸ್ಟ್ ಹೇಳ್ತೀನಿ. ಸೋಮವಾರ ಸಂಜೆ ಅಂದರೆ ಸೋಮವಾರ ಸಂಜೆ ನೀವು ಮಾಡಬೇಕಾದಂಥ ಕೆಲಸಗಳನ್ನು ಇಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ಯಾವ ರೀತಿ ಅಂತ. ನೋಡಿ, ನಿಂಬೆಹಣ್ಣನ್ನು ತೆಗಿಬೇಕಾಗತ್ತೆ. ತೆಗೆದು ನಾಲ್ಕು ಭಾಗಗಳಾಗಿ ಮಾಡಬೇಕಾಗತ್ತೆ ನಿಂಬೆಹಣ್ಣನ್ನು.
ಯಾ ಇದನ್ನು ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ, ಯಾರ ಮನೇಲಿ ನೆಗೆಟಿವ್ ಎನರ್ಜಿ ಕಂಡು ಬಂದಿದೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಇನ್ನು ಯಾರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕಂಡು ಬಂದಿಲ್ಲ, ಇದರಲ್ಲಿ ನೆಗೆಟಿವ್ ಎನರ್ಜಿ ಇಲ್ಲ ಅಂತ ಆಗಿದೆ, ಅವರೇನು ಮಾಡೋ ಅವಶ್ಯಕತೆ ಇಲ್ಲ. ನಿಂಬೆ ಹಣ್ಣನ್ನು ಒಂದು ನಿಮ್ಮ ಮನೆ ಹತ್ರನೋ ಎಲ್ಲೇ ಖಾಲಿ ಜಾಗ ಇರುತ್ತೋ ಅಲ್ಲಿ ಬಿಸಾಕ್ಬಿಟ್ರೆ ಸಾಕು, ಕೆಲಸ ಮುಗೀತು. ಫ್ಯೂಚರಲ್ಲಿ ನಿಮ್ಗೆ ಏನಾದರೂ ಅನ್ನಿಸ್ತಾ ಇದ್ರೆ, ಅಂದರೆ ಕೆಟ್ಟ ಕಣ್ಣಿನ ಪ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ನಿಮ್ಮ ಕುಟುಂಬ ತೊಂದರೆ ಆಗ್ತಾ ತೊಂದರೆ ಆಗಿ ಅನುಭವಿಸ್ತಾ ಇದ್ರೆ, ಅಂದರೆ ಪದೇ ಪದೇ ಜಗಳ ಆಗಿರ್ಬೋದು, ವಿನಾಕಾರಣ ಅನವ ಅನಾವಶ್ಯಕವಾಗಿ ಆರೋಗ್ಯ ಸಮಸ್ಯೆ, ಚಿಕ್ಕ ಪುಟ್ಟ ತೊಂದರೆಗಳು ಪದೇ ಪದೇ ಬರ್ತಾ ಇದ್ರೆ ನೀವು ಮತ್ತೆ ಪರಿಶೀಲನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬಂದಿದೆಯಾ, ನಮ್ಗೆ ಯಾರಾದರೂ ವಾಮಾಚಾರ ಮಾಡಿಸಿದಾರಾ ಅಥವಾ ಇಲ್ಲ ಅಂತ ನೀವು ಈ ಥರ ತಿಳ್ಕೊಳ್ಬಹುದು. ಇನ್ನು ಯಾರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬಂದಿದೆ ಅಂದರೆ ನೆಗೆಟಿವ್ ಎನರ್ಜಿ ಕಂಡು ಬಂದಿದೆ, ನಿಮಗೆ ವಾಮಾಚಾರ ಮಾಡಿಸಿರ್ಬಹುದು, ಮತ್ತೊಂದು ಏನೋ ಮಾಡಿಸಿರ್ಬೋದು, ಅಂತಹದ್ದೆಲ್ಲವೂ ಕೂಡ ಈ ನಿಂಬೆಹಣ್ಣು ಪರಿಹಾರ ಆಗುತ್ತೆ. ನೀವು ನೆಕ್ಸ್ಟ್ ಮಾಡ್ತೀರಲ್ವ, ನಾನು ಹೇಳ್ತೀನಿ ನೆಕ್ಸ್ಟ್ ಏನು ಪರಿಹಾರ ಮಾಡಬೇಕು, ಅದು ಪರಿಹಾರ ಆಗುತ್ತೆ. ನೆಗೆಟಿವ್ ಎನರ್ಜಿ ಇದೆ ಅಂತ ಕಂಡು ಬಂದರೆ ನಿಂಬೆ ಹಣ್ಣನ್ನು ತೊಗೊಂಡ್ಬಿಟ್ಟು ನಾಲ್ಕು ಭಾಗಗಳನ್ನಾಗಿ ಮಾಡಬೇಕಾಗುತ್ತೆ. ನಾಲ್ಕು ಭಾಗಗಳನ್ನಾಗಿ ಮಾಡಿಬಿಟ್ಟು ನೋಡಿ, ಮೂರು ಹಾದಿ ಇರುವಂಥ ಜಾಗ ನಿಮ್ಮ ಮನೆ ಹತ್ರ ಆಗಿರಬಹುದು, ಸ್ವಲ್ಪ ದೂರದಲ್ಲೇ ಆಗಿದ್ರು ಅಲ್ಲಿ ಹೋಗ್ಬೇಕಾಗತ್ತೆ. ನೀವು ಆ ನಿಂಬೆ ಹಣ್ಣಿನ ಹೋಳುಗಳಿರುತ್ತಲ್ವ, ಆ ಹೋಳುಗಳು ಅಲ್ಲಿ ಬಿಸಾಕ್ಬಿಡ್ಬೇಕಾಗತ್ತೆ. ಬಿಸಾಕ್ಬಿಟ್ಟು ಬರೋವಾಗ ನೀವು ಹಿಂದೆ ತಿರುಗಿ ನೋಡದೆ ನೀವು ಮನೆಗೆ ಬರಬೇಕಾಗತ್ತೆ. ಯಾಕಂದರೆ ಮೂರು ದಾರಿ ಇರೋ ಜಾಗದಲ್ಲಿ ನೆಗೆಟಿವಿಟಿ ಅಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ನೋಡಿ, ಇವಾಗ ನೀವು ಪರಿಶೀಲನೆ ಮಾಡ್ಕೊಳ್ಬಹುದು. ಇವಾಗ ಏನಾದರೂ ಈ ಥರ ವಾಮಾಚಾರ ಮಾಡಿಸಿದ್ರೆ, ಇನ್ನು ಈ ಥರ ಪ ಏನೋ ಒಂದು ಸಮಸ್ಯೆ ಆಗಿದ್ರೆ ಪರಿಹಾರ ಎಲ್ಲಿ ಕೊಡ್ತಾರೆ? ಮೂರು ದಾರಿ ಇರೋ ಜಾಗದಲ್ಲೇ ಆಲ್ಮೋಸ್ಟ್ ಕೊಡುವಂಥದ್ದು. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ಮೂರು ದಾರಿ ಇರುವಂಥ ಜಾಗದಲ್ಲೇ ಪರಿಹಾರವನ್ನು ಕೊಡ್ತಾರೆ. ಸೊ ಹಾಗಾಗಿ ಮೂರು ದಾರಿ ಎಲ್ಲಿರುತ್ತೋ ನೋಡಿ, ಅಂತಹದ ಅಂತಹ ಜಾಗದಲ್ಲಿ ನೀವು ಅಬ್ಸರ್ವ್ ಮಾಡಬಹುದು, ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಅಂದರೆ ಇಂತಹ ಕೆಟ್ಟ ಏನೇ ಇರುತ್ತಲ್ವ, ಈ ವಾಮಾಚಾರ ಆಗಿರಬಹುದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರಬಹುದು, ಇಂತಹವಕ್ಕೆಲ್ಲವೂ ಕೂಡ ಅಲ್ಲಿ ಪ ಪರಿಹಾರ ಅಂತ ಬಿಸಾಕೋಕೆ ಹೇಳಿಬಿಟ್ಟಿರ್ತಾರೆ. ನೀವು ಬಿಸಾಕ್ತೀರಾ, ಬಿಸಾಕೋವಾಗ ಹಿಂದೆ ನೋಡದೆ ನೀವು ರಿಟರ್ನ್ ಮನೆಗೆ ಬರ್ತೀರಾ. ಮನೆಗೆ ಬಂದು ನೀವು ಡೈರೆಕ್ಟ್ ಮನೆಯೊಳಗೇನೆ ಹೋಗಬಾರ್ದು, ಹೊರಗಡೆನೆ ಕೈಕಾಲು ಮುಖವನ್ನು ತೊಳೆದುಕೊಂಡು ಮನೆಯೊಳಗೆ ಹೋಗಬೇಕಾಗತ್ತೆ. ಯಾಕೆ ಅಂತ ಹೇಳ್ತೀನಿ ನೋಡಿ, ಯಾಕೆ ಕೈಕಾಲು ಮುಖ ತೊಳ್ಕೊಳ್ಬೇಕು ಅಂತ ಹೇಳಿದ್ರೆ, ಮೂರು ದಾರಿ ಇರೋ ಜಾಗದಲ್ಲಿ ಹೋಗಿರ್ತೀರ, ಸೊ ನೆಗೆಟಿವ್ ಎನರ್ಜಿ ಜಾಸ್ತಿ ಇರ ಇರುತ್ತೆ ಅಂತ ನಾನು ಹೇಳಿದ್ದೀನಿ. ಅಂತಹ ಜಾಗದಿಂದ ಹೋಗಿ ಬರುವಾಗ ಸೊ ಅಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ನಿಮ್ಮ ಜೊತೆ ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೋಗಿರ್ತೀರ, ಸೊ ಇರ್ಬ ನಿಮ್ಮ ಜೊತೆನೆ ರಿಟರ್ನ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮನೆ ಒಳಗೆ ಹೋಗೋಕ್ಕಿಂತ ಮುಂಚೆ ನೀವು ಕೈಕಾಲು ಮುಖವನ್ನು ತೊಳೆದುಕೊಂಡು ಹೋಗೋದು ಒಳ್ಳೆಯದು. ಹೋದ ತಕ್ಷಣ ನೀವು ನಿಮ್ಮ ಮನೆ ದೇವರಿಗೆ, ಅಂದರೆ ನಿಮ್ಮ ಮನೆಯಲ್ಲಿ ಎಲ್ಲಿ ದೇವ್ರ ಫೋಟೋ ಇಡ್ತೀರಾ, ದೇವ್ರ ಜಗಲಿ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು ಏನಿಲ್ಲ ಸುಮ್ಮನೆ ನಮಸ್ಕಾರ ಮಾಡಿಬಿಟ್ಟು ವಿಭೂತಿ ಅಥವಾ ಪ್ರಸಾದ ಹಚ್ಕೊಂಡ್ರೆ ಸಾಕು. ನೋಡಿ, ಇದನ್ನು ನೀವು ಸೆವೆನ್ ಟೈಮ್ ಮಾಡಬೇಕಾಗತ್ತೆ. ಒಂದು ಸಾರಿ ಮಾಡಿದ ತಕ್ಷಣ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಆಗಲಿ ವಾಮಾಚಾರ ಮಾಡಿಸಿದ್ರೆ ಅದು ಹೋಗೋದಿಲ್ಲ. ಸೆವೆನ್ ಟೈಮ್ ಮಾಡಬೇಕಾಗತ್ತೆ. ಪ್ರತಿ ರವಿವಾರ ರವಿವಾರ ಈ ಥರ ಸೆವೆನ್ ಟೈಮ್ ಮಾಡಬೇಕಾಗತ್ತೆ. ಸೆವೆನ್ ಟೈಮ್ ಮಾಡೋ ಅಷ್ಟರಲ್ಲಿ ನೀವು ಅಬ್ಸರ್ವ್ ಮಾಡಬಹುದು. ಪ ನಾನು ಹೇಳ್ತೀನಲ್ವ, ಪ್ರತಿ ರವಿವಾರನೂ ಇದೇ ಥರ ಮಾಡಬೇಕಾಗುತ್ತೆ. ನಿಮ್ಮ ಕಣ್ಣಿಗೆ ಕಾಣುತ್ತೆ, ನೀವೇನು ಮಾಡ್ತಾ ಇದ್ದೀರ ಅದು ಕಣ್ಣಿಗೆ ಕಾಣುತ್ತೆ. ಯಾವ ಥರ ಅಂತ ಹೇಳ್ತೀನಿ ನೋಡಿ. ನಿಂಬೆಹಣ್ಣು ಮೇಲ್ ಬರ್ತಾ ಇರುತ್ತೆ, ಆವಾಗ ತಿಳ್ಕೊಳ್ಬಹುದು ನೆಗೆಟಿವ್ ಎನರ್ಜಿ ಇಲ್ಲ ಅಂತ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ಕೇಳಬಹುದು, ನಾನು ಉತ್ತರ ಕೊಡ್ತೀನಿ. ತುಂಬ ಸರಳವಾದಂಥ ಪರಿಹಾರ ಇದು. ಇದಕ್ಕೇನು ಜಾಸ್ತಿ ಖರ್ಚು, ಸಮಯ ಅವಶ್ಯಕತೆ ಇಲ್ಲ. ಒಂದು ಐದು ನಿಮಿಷದಲ್ಲಿ ಮಾಡ್ಕೊಳ್ಳೋವಂಥ ಪರಿಹಾರ ಇದಾಗಿದೆ. ಸುಮ್ಮನೆ ನೀವು ಟ್ರೈ ಮಾಡಿ ಅಂತ ಕೂಡ ನೋಡಬಹುದು. ಅಂದರೆ ನಮ್ಮ ಮನೆಯಲ್ಲಿ ಇದೆಯಾ ಅಥವಾ ಇಲ್ಲ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ತುಂಬ ಜನಕ್ಕಿರುತ್ತೆ. ಆದರೆ ಯಾವ ರೀತಿ ತಿಳ್ ಅದನ್ನು ತಿಳ್ಕೊಳ್ಬೇಕಂತ ಗೊತ್ತಿರೋದಿಲ್ಲ. ಸೊ ಅಂಥವರಿಗಾಗಿ ಇಲ್ಲಿ ಒಂದು ನಾನು ಡೆಮೋ ಮೂಲಕ ನಿಮಗೆ ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು. ನಿಂಬೆಹಣ್ಣು ಹ ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಯಾವುದಿರುತ್ತೆ ನೀವು ಅದನ್ನು ಯೂಸ್ ಮಾಡ್ಕೊಳ್ಬಹುದು. ಮೇನ್ ಏನಂದರೆ ಗಾಜಿನ ಲೋಟದಲ್ಲೇ ಮಾಡ್ಕೊಳ್ಬಹುದು, ಅಂದರೆ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಪ್ಲಾಸ್ಟಿಕ್ ಆಗಲಿ ಸ್ಟೀಲ್ ಲೋಟ ಕೂಡ ಇರಬಾರ್ದು, ಗಾಜಿನ ಲೋಟನೇ ಆಗಿರಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ರವಿವಾರ ದಿವಸ ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಜೆ ಮಾಡ್ಕೊಳ್ಳೋದು ಬೆಸ್ಟು. ಸಂಜೆ ಆರರ ನಂತರ ಈ ಪರಿಹಾರ ಮಾಡೋದು ಒಳ್ಳೆಯದು. ಇನ್ನು ಏನಾದರೂ ಹುಣ್ಣಿಮೆ ಅಮಾವಾಸ್ಯೆ ಇದ್ದರೂ ಕೂಡ ಅವತ್ತು ಕೂಡ ನೀವು ಟ್ರೈ ಮಾಡಬಹುದು, ಅಂದರೆ ಅವತ್ತು ಕೂಡ ಮಾಡಿಕೊಳ್ಬಹುದು. ಇನ್ನು ತುಂಬ ಹೇಳಿ ಮಾಡಿಸಿದಂಥ ದಿವಸ ಅಂತ ಹೇಳ್ತಾರಲ್ವ, ಅದು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ. ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ.
ನೋಡಿ, ಈ ಪರಿಹಾರ ನೀವೇನು ಮಾಡ್ತೀರಾ, ಇದರ ರಿಸಲ್ಟ್ ಬೇಕಂದರೆ, ಅಂದರೆ ರಿಸಲ್ಟ್ಗೋಸ್ಕರ ನೀವು ಟ್ವೆಂಟಿ ಫೋರ್ ಅವರ್ಸ್ ತಿಳ್ಕೊಳ್ಬೇಕಾಗುತ್ತೆ. ನೋಡಿ, ಸರ್ವೇ ಸಾಮಾನ್ಯವಾಗಿ ನಿಂಬೆಹಣ್ಣು ಕೆಳಗಡೆನೆ ಕೂರುತ್ತೆ. ಕೆಳಗಡೆ ಕೂತ್ರೆ ಏನರ್ಥ? ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ. ನೋಡಿ, ಪ್ರತಿಯೊಂದು ನಿಂಬೆಹಣ್ಣು ವೆಯ್ಟ್ ಜಾಸ್ತಿ ಇರುತ್ತೆ, ಸೊ ಹಾಗಾಗಿ ಕೆಳಗಡೆ ಕೂರುತ್ತೆ. ನೀವೇನು ಟ್ವೆಂಟಿ ಫೋರ್ ಅವರ್ಸ್ ಇಡಬೇಕಾಗತ್ತೆ, ತಕ್ಷಣ ಇದರ ರಿಸಲ್ಟ್ ಗೊತ್ತಾಗಲ್ಲ. ರಿಸಲ್ಟ್ಗೋಸ್ಕರ ನೀವು ಟ್ವೆಂಟಿ ಫೋರ್ ಅವರ್ಸ್ ಕಾಯಬೇಕಾಗುತ್ತೆ. ಕಾಯ್ದ ನಂತರ ಕಾ ಟ್ವೆಂಟಿ ಫೋರ್ ಅವರ್ಸ್ ಆದ ನಂತರ ಕೂಡ ನಿಂಬೆಹಣ್ಣು ಇದೇ ರೀತಿ ಇದ್ರೆ ಡೆಫಿನೆಟ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ. ಇಲ್ಲ ಮೇಲ್ ಬಂದರೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇಲ್ಲ ಅಂತ ಅರ್ಥ ಆಗುತ್ತೆ. ನೋಡಿ, ನಮ್ಮ ಪಕ್ಕದಲ್ಲೇ ಇರ್ತಾರೆ, ನಮ್ಮ ನಮ್ಮ ಕೆಟ್ಟದ್ದು ಬಯಸೋರು ನಮ್ಮ ಪಕ್ಕದಲ್ಲೇ ಇರ್ತಾರೆ, ಅದು ನಮ್ಗೆ ಗೊತ್ತಾಗೋದಿಲ್ಲ. ಏನೆಲ್ಲ ಮಾಡ್ಸಿರ್ತಾರೆ, ಏನೆಲ್ಲ ಕೆಟ್ಟದ್ದು ಬಯಸ್ತಾ ಇರ್ತಾರೆ, ಅದು ನಮ್ಗೆ ಅರ್ಥನೇ ಆಗೋದಿಲ್ಲ. ಸೊ ಅಂಥದ್ದೆಲ್ಲ ತಿಳ್ಕೊಳ್ಬೇಕಾದ್ರೆ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು. ಇನ್ನು ನೋಡಿ, ಮನೆಗೆ ಗೆಸ್ಟ್ ಬರ್ತಾ ಇರ್ತಾರೆ, ನಮ್ಮವರೇ ಆಗಿರ್ತಾರೆ, ಆದರೆ ನಮಗೆ ಒಳ್ಳೆಯದನ್ನು ಬಯಸ್ತಾ ಇರೋದಿಲ್ಲ. ನಾನಿಲ್ಲಿ ಎಲ್ಲರೂ ಕೆಟ್ಟವರೇ ಅಂತ ಹೇಳ್ತಾ ಇಲ್ಲ, ಕೆಲವೊಬ್ರು ಇರ್ತಾರೆ, ಕೆಟ್ಟ ಕಣ್ಣಿನ ದೃಷ್ಟಿ ಇರೋರು ಇರ್ತಾರೆ. ಏನೋ ಒಂದು ನಾವು ಒಳ್ಳೇದು ಹೇಳ್ಕೊಂಡ್ರೆ ನಮಗೆ ಕೆಟ್ಟದಾಗ್ಲಿ ಅಂತ ಬಯಸೋರೇ ಇರ್ತಾರೆ. ಸೊ ಹಾಗಾಗಿ ಅಂತಹವರ ಕೆಟ್ಟ ಕಣ್ಣಿನ ದೃಷ್ಟಿ, ಅಂತಹವರ ಒಂದು ಕೆಟ್ಟ ಮನಸ್ಸಿನ ಪ್ರಭಾವ ನಮ್ಮ ಮನೆಗೂ ನಮಗೂ ಹಾಗೂ ನಮ್ಮ ಕುಟುಂಬದವರಿಗೂ ತಲುಪಬಾರ್ದು ಅಂತ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ತುಂಬ ಸಿಂಪಲ್ ಆಗಿದೆ ಪರಿಹಾರ, ಒಂದು ರೂಪಾಯಿನೂ ಖರ್ಚಿಲ್ಲ. ಒಂದು ನಿಂಬೆ ಹಣ್ಣಿದ್ರೆ ಸಾಕು. ಸಮಯ ಕೂಡ ಜಾಸ್ತಿ ಕೂಡ ಅವಶ್ಯಕತೆ ಇಲ್ಲ, ಇನ್ನು ಪ್ರೊಸೀಜರ್ ಕೂಡ ಜಾಸ್ತಿ ಇಲ್ಲ. ತುಂಬ ಸಿಂಪಲ್ ಆಗಿದೆ. ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಂಥ ಪರಿಹಾರ ಇದಾಗಿದೆ. ಜಸ್ಟ್ ನೀವು ಈ ರಿಸಲ್ಟ್ಗೋಸ್ಕರ ಟ್ವೆಂಟಿ ಫೋರ್ ಅವರ್ಸ್ ವೇಟ್ ಮಾಡಬೇಕಾಗುತ್ತೆ ಅಷ್ಟೇ. ಇದರಲ್ಲಿ ಅದ್ರ ಬಿಟ್ಟು ಮತ್ತೊಂದು ಏನೂ ಇಲ್ಲ, ಅಷ್ಟೊಂದು ಸಮಯ ಕೊಡೋದಾಗಲಿ ಏನೂ ಇಲ್ಲ. ಇದನ್ನು ಇಟ್ಬಿಟ್ಟು ನೀವು ಆರಾಮಾಗಿ ನಿಮ್ದೇನಿದೆ ಕೆಲಸ, ದಿನನಿತ್ಯದ ಕೆಲಸ ನೀವು ಮಾಡ್ಕೊಳ್ಬಹುದು. ಇದರಲ್ಲೇ ಕೂತ್ಕೊಳ್ಳಿ, ನೋಡ್ತಾ ಕೂತ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಮಾಡಕ್ಕೆ ಇಟ್ಬಿಡ್ತೀರಾ, ಹೊರಗೆ ಇಟ್ಬಿಡಿ, ಬಿಟ್ಬಿಡಿ. ನೆಕ್ಸ್ಟ್ ಡೇನೆ ನೋಡಿ ಅದು ಏನಾಗಿದೆ ಏನಿಲ್ಲ ಅಂತ ನಿಮಗೆ ಅರ್ಥ ಆಗುತ್ತೆ. ಒಂದು ನೆಗೆಟಿವ್ ಎನರ್ಜಿ ಇಲ್ಲ ಅಂತ ಗೊತ್ತಾಗುತ್ತೆ, ಒಂದು ಇದೆ ಅಂತ ಗೊತ್ತಾಗುತ್ತೆ. ಎರಡರಲ್ಲಿ ಒಂದಂತರೂ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೆಗೆಟಿವ್ ಎನರ್ಜಿ ಸಿಕ್ತು ಅಂದರೆ, ನೆಗೆಟಿವ್ ಎನರ್ಜಿ ಇದೆ ಅಂತ ಆದರೆ ನಾನು ಸೊಲ್ಯೂಷನ್ ಹೇಳ್ಕೊಟ್ಟಿದ್ದೀನಿ ಏನು ಮಾಡಬೇಕಂತ. ಇನ್ನು ನೆಗೆಟಿವ್ ಎನರ್ಜಿ ಇಲ್ಲ ಅಂದರೆ ಮಾಡೋದೇನೋ ಅವಶ್ಯಕತೆ ಇಲ್ಲ. ನಿಂಬೆಹಣ್ಣು ಸುಮ್ಮನೆ ಬಿಸಾಕ್ಬಿಡಿ. ಒಂದು ಖಾಲಿ ಜಾಗದಲ್ಲೋ ಡಸ್ಟ್ಬಿನ್ನಲ್ಲೋ ಎಲ್ಲಾದರೂ ಬಿಸಾಕಿದ್ರೂ ಪರವಾಗಿಲ್ಲ, ಬಿಸಾಕಿ ಬಿಟ್ಟುಬಿಡಿ. ಫ್ಯೂಚರಲ್ಲಿ ಮುಂದೆ ಏನಾದರೂ ನಿಮಗೆ ಅನಿಸ್ತಾ ಇದ್ರೆ, ಅಂದರೆ ಮನೆಯಲ್ಲಿ ನೋಡಿ ಚೇಂಜಸ್ ಕಾಣಿಸ್ತಾ ಇರುತ್ತೆ. ಇವಾಗ ವಾಮಾಚಾರ ಮಾಡಿಸಿದ್ರೆ, ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದರೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಚೇಂಜಸ್ ಕಾಣ್ತಾ ಇರುತ್ತೆ. ಅಂದರೆ ಪದೇ ಪದೇ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಕೂಡ ದೊಡ್ಡ ದೊಡ್ಡ ಜಗಳ ಆಗ್ತಾ ಇರುತ್ತೆ. ರೀಸನ್ಸೇ ಇರೋದಿಲ್ಲ. ಸುಮ್ಮ ಸುಮ್ಮನೆ ಕಿರಿಕಿರಿ, ಗೊಂದಲ ತುಂಬ ಉದ್ಭವ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನೀವು ತಿಳ್ಕೊಳ್ಬೇಕಾದ್ರೆ ನಮ್ಮ ಮನೆಗೆ ಯಾರಾದರೂ ವಾಮಾಚಾರ ಮಾಡಿಸಿದ್ದಾರೆ, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಪರಿಹಾರವನ್ನು ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಮಾಡಿಕೊಂಡು ತಿಳ್ಕೊಳ್ಬಹುದು. ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದೆ ಇಲ್ಲ ಅಂತ ಕೂಡ ಅರ್ಥ ಆಗುತ್ತೆ. ತುಂಬ ಸಿಂಪಲ್ಲಾಗಿ, ತುಂಬ ಸರಳವಾಗಿಯೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಅಷ್ಟೊಂದು ಸಮಯ ಕೂಡ ಕೊಡೋ ಅವಶ್ಯಕತೆ ಇಲ್ಲ. ರವಿವಾರ ದಿವಸ ಇದನ್ನು ಮಾಡ್ಕೊಳ್ಬೇಕು, ರವಿವಾರ ಸಂಜೆ. ಇನ್ನೂ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕೇಳಿ, ನಾನು ಉತ್ತರನ ಕೊಡ್ತೇನೆ. ನಾನು ಇವಾಗ ಒಂದು ಸಾರಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ನಿಮ್ಗೇನಾದರೂ ಇದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ನನಗೆ ತಿಳಿಸಿ ಅಂತ ಹೇಳಿದ್ರೆ ನಿಮಗೋಸ್ಕರ ನಾನು ಮತ್ತೆ ಒಂದು ಸಾರಿ ಚಿಕ್ಕದಾಗಿ ರೀಕ್ಯಾಪನ್ನು ಮಾಡಿ ತೋರಿಸ್ತೀನಿ. ನಿಮಗೆ ಇದ್ರ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ತಿಳಿಸಿ ಅಂತ ಖಂಡಿತವಾಗ್ಲೂ ನಿಮಗೋಸ್ಕರ ನಾನು ಮತ್ತೆ ಒಂದು ಸಣ್ಣದಾಗಿರುವಂಥ ರೀಕ್ಯಾಪ್ ಮಾಡಿ ತೋರಿಸ್ತೇನೆ ಯಾವ ಥರ ಮಾಡಬೇಕಂತ. ನಾನು ಈಗಾಗಲೇ ಒಂದು ಸಾರಿ ಹೇಳಿ ತೋರಿಸಿದ್ದೀನಿ ಏನು ಮಾಡಬೇಕು, ಹೇಗೆ ಮಾಡಬೇಕಂತ. ನಿಮಗೂ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನಾನು ಕೇಳಿ, ನಾನು ಖಂಡಿತವಾಗ್ಲೂ ಮಾಡಿ ತೋರಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಪರಿಹಾರ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ಪರಿಹಾರ ಇಷ್ಟ ಆಗಿದ್ದರೆ, ಉಪಯೋಗ ಆಗಿದ್ದರೆ ಖಂಡಿತವಾಗಲೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಾಕಷ್ಟು ವಿಡಿಯೋಗಳು ಕೂಡ ಇನ್ನೂ ಬರಲಿವೆ. ಈಗಾಗಲೇ ನಾನು ಸಾಕಷ್ಟು ರೀತಿಯ ವಿಡಿಯೋಗಳು ಕೂಡ ಅಪ್ಲೋಡ್ ಮಾಡಿದ್ದೇನೆ. ಅವೆಲ್ಲವೂ ಕೂಡ ನನ್ನ ಯು ವಿಡಿಯೋದಲ್ಲಿ ಅವೈಲೇಬಲ್ ಇದೆ. ಅಂದರೆ ಈ ನನ್ನ ಚಾ ಇದೇ ಚಾನಲಲ್ಲೇ ವಿಡಿಯೋಗಳಲ್ಲಿ ನಾನು ಯಾವ ಅಂದರೆ ಸಾಕಷ್ಟು ರೀತಿಯ ನೆಗೆಟಿವ್ ಎನರ್ಜಿ ಹೋಗಲಾಡಿಸುವಂಥ ಪರಿಹಾರ ಕೂಡ ಇದೆ, ವಾಮಾಚಾರ ಹೋಗಲಾಡಿಸೋ ಪರಿಹಾರ ಕೂಡ ಇದೆ, ಇನ್ನು ಮದುವೆ ವಿಳಂಬ ಆಗ್ತಾ ಇದ್ದರೆ ಅದಕ್ಕೂ ಕೂಡ ಪರಿಹಾರ ಇದೆ. ಸಾಕಷ್ಟು ರೀತಿಯ ಪರಿಹಾರಗಳು ನಮ್ಮ ಚಾನಲ್ನಲ್ಲಿ, ಅಂದರೆ ಇದೇ ಚಾನಲಿನಲ್ಲಿ ವಿಡಿಯೋದಲ್ಲಿ ಅವೈಲೇಬಲ್ ಇದೆ. ಇಷ್ಟ ಇದ್ದವರು, ಇಂಟ್ರೆಸ್ಟ್ ಇದ್ದವರು ಖಂಡಿತವಾಗ್ಲೂ ಹೋಗಿ ನೋಡಿ. ಖಂಡಿತವಾಗ್ಲೂ ನಿಮಗೆ ಅವೆಲ್ಲವೂ ಕೂಡ ಉಪಯೋಗ ಆಗುತ್ತೆ ಅಂತ ತಿಳಿಸಿದ್ದೀನಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೂ ಉಪಯೋಗವಾಗುವಂತಹ ವಿಡಿಯೋ ಅಂದರೆ ಲೈವ್ ಬರ್ತಾ ಇದ್ದೀನಿ, ಇನ್ಫಾರ್ಮೇಷನ್ದೊಂದಿಗೆ ಲೈವ್ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.